ರಾಜ್ಯದ ಪ್ರಸಿದ್ಧ ದೇವಸ್ಥಾನವಾಗಿರುವ ನಾಡಿನ ಅಧಿದೇವತೆ ಮಾರಿಕಾಂಬಾ ದೇವಾಲಯದಲ್ಲಿ ಭಕ್ತರ ಸೇವಾ ಶುಲ್ಕ ಹೆಚ್ಚಳಕ್ಕೆ ಮುಂದಾಗಲಾಗಿದೆ. ಇದು ಭಕ್ತ ವೃಂದದಲ್ಲಿ ಬೇಸರ ಮೂಡಿಸಿದ್ದು, ಕೊರೋನಾ ಸಂದರ್ಭದಲ್ಲಿ ದರ ಏರಿಕೆ ಬೇಡ ಎನ್ನುವ ಅಭಿಪ್ರಾಯ ವ್ಯಕ್ತವಾಗಿದೆ. ಶಿರಸಿಯ ಮಾರಿಕಾಂಬಾ ದೇವಾಲಯದಲ್ಲಿ ಧಾರ್ಮಿಕ ಪೂಜಾ ಕೈಂಕರ್ಯಗಳಿಗೆ ಈಗಿರುವ ಶುಲ್ಕಕ್ಕಿಂತ ಐದು ಪಟ್ಟು ದರ ನಿಗದಿಪಡಿಸಿ ಸೇವೆ ದರ ಹೆಚ್ಚಳ ಮಾಡಲು ತಯಾರಿ ನಡೆದಿದೆ. ಇದು ಭಕ್ತ ವಲಯದಲ್ಲಿ ಅಪಸ್ವರಕ್ಕೆ ಕಾರಣವಾಗ್ತಿದೆ. ಅಲ್ಲದೆ ಇದೀಗ ಆಡಳಿತ ಮಂಡಳಿ ತೋರಿಸುವ ಸೇವಾ ದರಪಟ್ಟಿ ತಿರುಪತಿ ದೇವಾಲಯಗಳಲ್ಲೂ ಇಲ್ಲ ಎಂಬ ಆರೋಪ ಕೇಳಿಬಂದಿದೆ. ದೇವಸ್ಥಾನಕ್ಕೆ ಹೊಸ ಧರ್ಮದರ್ಶಿ ಮಂಡಳಿ ನೇಮಕವಾಗಿದೆ. ಕೋವಿಡ್ ಕಾರಣದಿಂದ ಕಳೆದ ಒಂದೂವರೆ ವರ್ಷದಿಂದ ದೇವಸ್ಥಾನಕ್ಕೆ ಭಕ್ತರ ಪ್ರವೇಶ ನಿರ್ಬಂಧಿಸಲಾಗಿತ್ತು. ಇತ್ತೀಚೆಗಷ್ಟೇ ಸಾರ್ವಜನಿಕ ದರ್ಶನಕ್ಕೆ ಸೇವೆಗೆ ಅವಕಾಶ ನೀಡಲಾಗಿದೆ. ಇಂತಹ ಸಂದರ್ಭದಲ್ಲಿ ದೇವಸ್ಥಾನದ ಪೂಜೆ ಇನ್ನಿತರ ಸೇವೆಗೆ ದುಬಾರಿ ಶುಲ್ಕ ವಿಧಿಸಲು ಹೊರಟ ಕ್ರಮ ಅಗತ್ಯವಿತ್ತೆ ಎಂಬ ಪ್ರಶ್ನೆ ಎದ್ದಿದೆ. ಹೊಸ ದರ ಪ್ರಕಟಿಸುವ ಸಂಬಂಧ ಕರಡು ದರ ಪಟ್ಟಿಯನ್ನ ದೇವಸ್ಥಾನದ ಪ್ರವೇಶ ದ್ವಾರದ ಬಳಿ ಸೂಚನಾ ಫಲಕಕ್ಕೆ ಹಾಕಲಾಗಿದೆ. ಧರ್ಮದರ್ಶಿ ಮಂಡಳಿ ಸದ್ಯ ಪ್ರಕಟಿಸಿರುವ ದರಪಟ್ಟಿಯ ಬಗ್ಗೆ ಭಕ್ತವಲಯ ಅಸಮಾಧಾನವನ್ನ ವ್ಯಕ್ತಪಡಿಸಿದೆ. ನಿಗದಿತ ಮಾನದಂಡವಿಲ್ಲದೆ ಕೆಲ ಸೇವೆಗಳಿಗೆ ಏಕಾಏಕಿ ಐದಾರು ಪಟ್ಟು ದರ ಹೆಚ್ಚಳ ಮಾಡಲು ಹೊರಟಿದ್ದು ಸರಿಯಲ್ಲ ಎಂಬುದು ಭಕ್ತರ ಅಭಿಪ್ರಾಯ. ಇನ್ನು ರುದ್ರಾಭಿಷೇಕ ಸೇವೆ, ಮೃತ್ಯುಂಜಯ ಶಾಂತಿ, ಸತ್ಯನಾರಾಯಣ ಕಥೆ, ನಿರಂತರ ಪಲ್ಲಕ್ಕಿ ಸೇವೆ, ಕಾರ್ತಿಕ ದೀಪೋತ್ಸವದ ಒಂದು ದಿನದ ಸೇವೆ ಮತ್ತು ಶಾಶ್ವತ ಸೇವೆ, ನಿರಂತರ ಸೇವೆ ಪಾರಾಯಣ, ಶಾಶ್ವತ ಸೇವೆಗೆ ದರ ಏರಿಕೆ ಮಾಡಿ ಕರಡು ಪಟ್ಟಿ ಪ್ರಕಟಿಸಲಾಗಿದೆ. ಕೋವಿಡ್ ಸಮಯದಲ್ಲಿ ಧಾರ್ಮಿಕ ಸೇವೆ ದರ ಏರಿಕೆ ಮಾಡಲು ಮುಂದಾಗಿರುವುದು ಸರಿಯಲ್ಲ. ದೇವಸ್ಥಾನದಂತಹ ಪುಣ್ಯ ಸ್ಥಳದಲ್ಲಿ ವ್ಯಾವಹಾರಿಕತೆಯ ಚಿಂತನೆ ಸೂಕ್ತವಲ್ಲ ಎಂದು ಭಕ್ತರಾದ ಅನಂತ್ ನಾಯ್ಕ್ ತಿಳಿಸುತ್ತಾರೆ.
ದೇವಸ್ಥಾನದಲ್ಲಿ ಪ್ರಸಿದ್ಧವಾದಂತ ಮಾರಿಕಾಂಬ ದೇವಸ್ಥಾನ ಕೂಡ ಒಂದು. ಆ ದೇವಸ್ಥಾನದಲ್ಲಿ ಈಗ ಬಂದಿರುವಂತ ಕಮಿಟಿ ಸೇವೆಗಳಲ್ಲಿ ಸಿಕ್ಕಾಪಟ್ಟೆ ದರಗಳನ್ನ ಏರ್ಸಿರೋದು ನಮ್ಮ ಸಾರ್ವಜನಿಕರಲ್ಲಿ ಸರಿ ಕಾಣೋದಿಲ್ಲ. ಯಾಕೆ ಕೇಳಿದ್ರೆ ಈಗ ದುಬೈ ಅಲ್ಲಿ ಇಲ್ಲಿ ಎಲ್ಲ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಶ್ರೀಮಂತರು ಇರ್ತಾರೆ, ಅವರಿಗೇನು ದುಡ್ಡಿನ ಬೆಲೆ ಗೊತ್ತಿರೋದಿಲ್ಲ. ಅಂತದ್ರಲ್ಲಿ ಈ ರಾಜ್ಯದಲ್ಲಿ ಎಲ್ಲ ಬಡವರೇ ಇರೋದ್ರಿಂದ ಅದಕ್ಕೊಂದು ಸೇವೆಗೆ ಒಂದು ಮಿತಿ ಇರ್ತದೆ. ಆ ಮಿತಿಗೆ ಹೊರತುಪಡಿಸಿ ಇವರೆಲ್ಲ ರೇಟ್ ಜಂಪ್ ಮಾಡೋದು ಸರಿ ಕಾಣೋದಿಲ್ಲ. ಯಾಕಂದ್ರೆ ಸಾರ್ವಜನಿಕವಾಗಿ ಒಂದ್ಸಲಿ ಮೀಟಿಂಗ್ ಮಾಡಿ ಸಾರ್ವಜನಿಕರ ಗಮನಕ್ಕೆ ತಂದು ಅಲ್ಲಿ ನಾವು ಇಂತಿಷ್ಟು ಪರ್ಸೆಂಟ್ ಅಥವಾ ಇಂತಿಷ್ಟು ರೇಟ್ ಅನ್ನ ಏರಿಸ್ತಾ ಇದ್ದೇವೆ, ಯಾಕಂದ್ರೆ ಇದು ಇರೋದು ಹಳೆ ರೇಟು, ಅದನ್ನೆಲ್ಲ ಹೇಳಿ ಜನರಿಗೆ ಮನವರಿಕೆ ಮಾಡಿ ಜನ ಇದಕ್ಕೆ ಒಪ್ಪಿದ್ರೆ ಅದನ್ನ ಏರ್ಸ್ಬೇಕು, ಬಿಟ್ರೆ ಇವ್ರಿಗೆ ಮನ್ಸಿಗೆ ಬಂದಂತೆ ಏರ್ಸೋದು ಸರಿ ಕಾಣೋದಿಲ್ಲ. ಯಾಕಂದ್ರೆ ಭಕ್ತಾದಿಗಳು ಭಯಂಕರ ದೂರದಿಂದ ಬರ್ತಾರೆ.
ಅಭಿವೃದ್ಧಿ ಕೆಲಸಕ್ಕೆ ಸೇವಾದರ ಪರಿಷ್ಕರಣೆಯೇ ಮಾರ್ಗವಲ್ಲ. ಭಕ್ತರಿಗೆ ಹೊರೆಯಾಗುವಷ್ಟು ದರ ಏರಿಸುವುದು ಸೂಕ್ತವಲ್ಲ. ನೂತನ ಆಡಳಿತ ಮಂಡಳಿ ವಾಣಿಜ್ಯೀಕರಣ ನಡೆಸಲು ಬಂದಿದ್ದಾರೋ ಅಥವಾ ಶ್ರೀದೇವಿಯ ಭಕ್ತರ ಸೇವಾ ಮನೋಭಾವನೆಯನ್ನ ಪರೀಕ್ಷಿಸುತ್ತಿದ್ದಾರೋ ಎಂಬುದು ತಿಳಿಯುತ್ತಿಲ್ಲ. ಕೂಡಲೇ ಹೆಚ್ಚಿನ ಸೇವಾ ದರ ಪರಿಷ್ಕರಣೆಯನ್ನ ಹಿಂಪಡೆಯಬೇಕು ಎಂದು ವಕೀಲರ ಸಂಘದ ಅಧ್ಯಕ್ಷ ಸಿಎಫ್ ಈರೇಶ್ ಅವರು ತಿಳಿಸಿದ್ದಾರೆ.
ಇಂಥ ಕೋವಿಡ್ ವ್ಯವಸ್ಥೆ ಇರುವಾಗಲೇ ಸೇವಾ ಶುಲ್ಕವನ್ನ ಒಂದು ಸಾವಿರ ಪಟ್ಟು ಹೆಚ್ಚಿಗೆಯನ್ನ ಮಾಡಿದ್ದಾರೆ. ಇದರಿಂದ ಜನರ ಸೇವೆ ಏನಿದೆ, ದೇವರ ಸೇವೆ, ಭಕ್ತಿ, ಇದನ್ನ ತಡೆಗಟ್ಟಲಿಕ್ಕಾಗಿ ಮತ್ತೆ ಹೈಟೆಕ್ ಗರಣಗೊಳಿಸಿ ಆ ದುಡ್ಡಿನಿಂದಲೇ ಸೇವೆ ಸಿಗ್ಬೇಕು ಅಂತ ಹೇಳಿ ದೇವಿಯ ಆಶೀರ್ವಾದನ ಪಡಿತಕ್ಕಂಥ ಜನಸಾಮಾನ್ಯರ ಹಕ್ಕನ್ನ ಕಸ್ಕೊಳ್ಳಿಕ್ಕೆ ಇವತ್ತು ಆಡಳಿತ ಕಮಿಟಿ ಯೋಚನೆ ಮಾಡಿದೆ. ಇದನ್ನು ಕೂಡಲೇ ಆಡಳಿತ ಕಮಿಟಿ ವಾಪಸ್ ತೆಗೆದುಕೊಳ್ಬೇಕು. ಎರಡು ರೂಪಾಯಿ ಕೋಳಿ ಹರಾಜಿ ಬಗ್ಗೆ ಏನು ಸೇವೆ ಬಗ್ಗೆ ಇದ್ದಿದ್ದನ್ನ ಇವತ್ತು ನೂರು ರೂಪಾಯಿ ಮಾಡಿದ್ದಾರೆ. ನಿರಂತರ ಸೇವೆಗೆ ಸಂಬಂಧಿಸಿದ ಆರ್ನೂರು ರೂಪಾಯಿ ಇದ್ದದ್ದನ್ನ ಇಪ್ಪತ್ತೈದು ಸಾವಿರ ರೂಪಾಯಿ ಮಾಡಿದ್ದಾರೆ. ಇದರ ಅರ್ಥ ಈ ಆಡಳಿತ ಕಮಿಟಿ ಇಲ್ಲಿ ವಾಣಿಜ್ಯೀಕರಣ ವ್ಯವಹಾರನ ನಡೆಸ್ಲಿಕ್ಕೆ ಬಂದಿದಾರೋ, ಭಕ್ತರ ಸೇವೆಯನ್ನ ಗೌರವಿಸ್ಲಿಕ್ಕೆ ಬಂದಿದಾರ ಅನ್ನೋದನ್ನ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದಾರೆ. ಇಂಥ ನೀತಿಯನ್ನ ಸಾರ್ವಜನಿಕರು ಶಿರಸಿಯ ಸಮಸ್ತ ಬಂಧುಗಳು ಉಗ್ರವಾಗಿ ಖಂಡಿಸ್ತಾರೆ. ಕೂಡಲೇ ಆಡಳಿತ ಕಮಿಟಿ ಇದು ಈ ಸೇವಾ ಶುಲ್ಕವನ್ನ ಏರಿಸಿರೋದನ್ನ ವಾಪಸ್ ಪಡಿಬೇಕು, ಜನಸಾಮಾನ್ಯರ ಸೇವೆಯನ್ನ ನಿರಂತರ ಹಿಂದಿನಂತೆನೆ ನಡೆಸಬೇಕು ಅಂತೇಳಿ.
ಆದರೆ ಈ ಬಗ್ಗೆ ದೇವಸ್ಥಾನ ಆಡಳಿತ ಮಂಡಳಿ ಅಧ್ಯಕ್ಷ ಆರ್ಜಿ ನಾಯ್ಕ್ ಹೇಳುವುದೇ ಬೇರೆ. ಆಗಸ್ಟ್ ಐದರಂದು ಕರಡು ಪಟ್ಟಿ ಪ್ರಕಟಿಸಿದ್ದೇವೆ. ಸೆಪ್ಟೆಂಬರ್ ಐದರವರೆಗೆ ಆಕ್ಷೇಪಣೆ ಸಲ್ಲಿಕೆಗೆ ಭಕ್ತರಿಗೆ ಅವಕಾಶವಿದೆ. ಭಕ್ತರು ಆಕ್ಷೇಪ ಸಲ್ಲಿಸಿದ ಬಳಿಕ ಅಂತಿಮ ನಿರ್ಧಾರ ಕೈಗೊಳ್ಳುತ್ತೇವೆ. ಈಗ ನಿಗದಿಪಡಿಸಿದ ದರವೇ ಅಂತಿಮ ದರವಲ್ಲ ಎಂದು ದೇವಸ್ಥಾನದ ಅಧ್ಯಕ್ಷ ರವೀಂದ್ರ ಜಿ ನಾಯ್ಕ್ ಹೇಳ್ತಿದ್ದಾರೆ. ಈಗ ನಿಗದಿಪಡಿಸಿದ ದರವೇ ಅಂತಿಮವಲ್ಲ ಎಂದು ದೇವಸ್ಥಾನದ ಅಧ್ಯಕ್ಷ ರವೀಂದ್ರ ಜಿ ನಾಯ್ಕ್ ಹೇಳಿದ್ದಾರೆ.
ಸೇವಾ ದರಗಳನ್ನು ಈಗಾಗಲೇ ಪರಿಷ್ಕರಿಸಿ ನೋಟಿಸ್ ಬೋರ್ಡಿಗೆ ಮತ್ತು ಪತ್ರಿಕೆಯಲ್ಲಿ ಪ್ರಚುರಪಡಿಸಲಾಗಿದೆ. ಅದಕ್ಕೆ ಒಂದು ತಿಂಗಳ ಕಾಲಾವಕಾಶವನ್ನು ಜನರ ಅಭಿಪ್ರಾಯ ಸಲ್ಲಿಸಲು ಒಂದು ತಿಂಗಳ ಕಾಲಾವಕಾಶ ನೀಡಲಾಗಿದೆ. ಜನರ ಅಭಿಪ್ರಾಯ ಆಕ್ಷೇಪಣೆಗಳನ್ನು ಅವಲೋಕಿಸಿ ಅದಕ್ಕೆ ಹಾಗೂ ಈ ಬಗ್ಗೆ ಬೇರೆ ದೇವಸ್ಥಾನಗಳಲ್ಲಿ ಸೇವಾ ದರಗಳನ್ನು ಪಡೆದು ಕ್ರೋಢೀಕರಿಸಲಾಗಿದೆ.
ಒಟ್ಟಿನಲ್ಲಿ ಭಕ್ತರ ಪಾಲಿನ ಅಧಿದೇವತೆಯಾದ ಶ್ರೀ ಮಾರಿಕಾಂಬೆಯ ಸೇವಾ ವಿಧಿವಿಧಾನಗಳಿಗೆ ದರಪಟ್ಟಿ ಹೆಚ್ಚಿಸಿರುವುದು ಭಕ್ತರು ಹಾಗೂ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಅಸಮಾಧಾನ ವ್ಯಕ್ತವಾಗಿದೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ Raju Kansur, Sirsi. Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ, ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ ಒಂದು ಬಾರ್ ಎರಡು, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.
ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.